ಚಲಿಸುತ್ತಿದ್ದ ರೈಲಿನಲ್ಲಿ ರೈಲ್ವೆ ಅಧಿಕಾರಿ ಚೇತನ್ ಸಿಂಗ್ ಚೌಧರಿ ಎಂಬವ ಹತ್ಯೆ ಮಾಡಿದ ಪ್ರಕರಣಕ್ಕೆ ಸಂಬಂಧಿಸಿ ಮುಂಬೈ ನ್ಯಾಯಾಲಯದಲ್ಲಿ ಮಹಿಳೆ ಓರ್ವರು ಸಾಕ್ಷಿ ನುಡಿದಿದ್ದಾರೆ. ಜೈಪುರದಿಂದ ಮುಂಬೈಗೆ ಬರುತ್ತಿದ್ದ ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ ರೈಲಿನಲ್ಲಿ ಮುಂಬೈ ಸಮೀಪದ ಪಾಲ್ಘರ್ ರೈಲ್ವೆ ಸ್ಟೇಷನ್ನಲ್ಲಿ 2023 ಜುಲೈ 31ರಂದು ಈ ಕ್ರೌರ್ಯ ನಡೆದಿತ್ತು. ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ ಟಿಕ್ರಾಮ್ ಮೀನಾ ಕೂಡ ಈತನ ಕ್ರೌರ್ಯಕ್ಕೆ ಬಲಿಯಾಗಿದ್ದರು. ಇದೀಗ 29 ವರ್ಷದ ಮಹಿಳೆಯು ತಾನು ಕಂಡ ಈ ಭಯಾನಕ ದೃಶ್ಯವನ್ನು ನ್ಯಾಯಾಧೀಶರ ಮುಂದೆ ಬಿಚ್ಚಿಟ್ಟಿದ್ದಾರೆ.
ಈ ಚೌಧರಿ ಗಡ್ಡಧಾರಿ ವ್ಯಕ್ತಿಗೆ 2 ಬಾರಿ ಗುಂಡು ಹಾರಿಸಿದ ಮತ್ತು ಗಡ್ಡಧಾರಿ ವ್ಯಕ್ತಿ ರಕ್ತದ ಮಡುವಿನಲ್ಲಿ ಬಿದ್ದಿರುವುದನ್ನು ನಾನು ನೋಡಿದ್ದೆ ಎಂದು 29 ವರ್ಷದ ಪ್ರತ್ಯಕ್ಷ ಸಾಕ್ಷಿದಾರ ಹೇಳಿದ್ದಾರೆ. ನಾನು ಮುಂಜಾನೆ 5:30 ಹೊತ್ತಿಗೆ ಎಚ್ಚರಗೊಂಡೆ. ಆಗ ಓರ್ವ ವ್ಯಕ್ತಿ ಓಡುವುದನ್ನು ಮತ್ತು ಆತನ ಬೆನ್ನಿನಿಂದ ಈ ಚೌಧರಿ ಓಡುತ್ತಿರುವುದನ್ನು ನಾನು ನೋಡಿದೆ. ಏನಾಯಿತು ಎಂದು ನಾನು ಚೌಧರಿಯಲ್ಲಿ ಪ್ರಶ್ನಿಸಿದೆ. ಆತ ಸಿಟ್ಟಿನಿಂದ ನೋಡಿದ ಎಂದು ಆಕೆ ಹೇಳಿದ್ದಾರೆ. ನನ್ನ ಗೆಳತಿ ವಾಶ್ರೂಮ್ಗೆ ಹೋಗುವ ಬಯಸಿದಳು. ಆದರೆ ಈತ ವಾಶ್ರೂಮ್ನ ಬಳಿ ಇದ್ದ ಮತ್ತು ಗೆಳತಿಯನ್ನು ಹೋಗಲು ಬಿಡಲಿಲ್ಲ. ಬಳಿಕ ಆಕೆ ಹಿಂತಿರುಗಿದ್ದು ಎಂದು ಮಹಿಳೆ ಸಾಕ್ಷಿ ನುಡಿದಿದ್ದಾರೆ. ನಮ್ಮ ಕಂಪಾರ್ಟ್ಮೆಂಟ್ನಲ್ಲಿ 2-3 ಬಾರಿ ಅತ್ತಿತ್ತ ಹೋದ ಈತ ಆ ಬಳಿಕ ಓರ್ವ ಗಡ್ಡಧಾರಿ ವ್ಯಕ್ತಿಯೊಂದಿಗೆ ವಾಗ್ವಾದದಲ್ಲಿ ತೊಡಗಿದ. ಬಳಿಕ ಗಡ್ಡಧಾರಿ ವ್ಯಕ್ತಿಗೆ 2 ಬಾರಿ ಗುಂಡು ಹೊಡೆದ ಎಂದು ಆಕೆ ಹೇಳಿದ್ದಾರೆ. ಇದೇ ವೇಳೆ ಜೈಲಿನಲ್ಲಿರುವ ಚೌಧರಿಯನ್ನ video ಕಾನ್ಫರೆನ್ಸ್ ಮೂಲಕ ಸಾಕ್ಷಿಗೆ ತೋರಿಸಲಾಯಿತು ಮತ್ತು ಆಕೆ ಆತನ ಗುರುತು ಹಿಡಿದಳು.